ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ. ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ರಿಜಿಸ್ಟರ್ ಸೋಮವಾರಪೇಟೆ ಕೊಡಗರಹಳ್ಳಿ ಗ್ರಾಮದ ಜೋಡಿಕೆರೆ ಹಿಂದೂ ರುದ್ರಭೂಮಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ನೀಡಲಾದ ಸಿಲಿಕಾನ್ ಚೇಂಬರನ್ನು ಲೋಕಾರ್ಪಣೆ ಮಾಡುವ ಸುಸಂದರ್ಭ ಇದಾಗಿದೆ. ಮೊದಲಿಗೆ ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷರು ಅಲ್ಲದೆ ಧರ್ಮಸ್ಥಳ ಸಂಘದ ಸದಸ್ಯೆಯಾದ ಭುವನಾರವರು ಎಲ್ಲರನ್ನೂ ಸ್ವಾಗತಿಸಿದರು. ಯೋಜನೆಯ ಮೇಲ್ವಿಚಾರಕರಾದ ಯತೀಶ್ ರವರು ಪ್ರಾಸ್ತಾವಿಕ ಭಾಷಣವನ್ನು ಮಾಡಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಯೋಜನಾಧಿಕಾರಿಯವರ ರೋಟರಿ ಸಂಸ್ಥೆಯ ಸಹಾಯದೊಂದಿಗೆ ದಾನಿಗಳ ಹಾಗೂ ಗ್ರಾಮಸ್ಥರ, ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗ ಮತ್ತು ಆಡಳಿತ ಮಂಡಳಿಯ ಸಂಪೂರ್ಣ ಸಹಕಾರದೊಂದಿಗೆ ನಮ್ಮ ಗ್ರಾಮದ ಹಿಂದೂ ರುದ್ರಭೂಮಿ ಅಭಿವೃದ್ಧಿಪಡಿಸಿ ಲೋಕಾರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ರವೀಶ್ ಸರ್ ಅವರು, ಕಾರ್ಯದರ್ಶಿಯವರಾದ ರೂಬಿ ಮೇಡಮ್ ಅವರು ಮತ್ತು ಸಿಬ್ಬಂದಿ ವರ್ಗದವರು, ಪಂಚಾಯಿತಿ ಅಧ್ಯಕ್ಷರು, ಆಡಳಿತ ಮಂಡಳಿಯವರು, ಯೋಜನೆಯ ಮೇಲ್ವಿಚಾರಕರಾದ ಯತೀಶ್ರವರು, ಸೇವಾ ಪ್ರತಿನಿಧಿಯಾದ ಹೇಮಾರವರು, ಧರ್ಮಸ್ಥಳ ಸಂಘದ ಪದಾಧಿಕಾರಿಗಳು, ಸದಸ್ಯರು, ನಿವೃತ್ತ ಅರಣ್ಯಾಧಿಕಾರಿಯಾದ ಚಂಗಪ್ ಸರ್ ಅವರು, ಕಾಫಿ ಬೆಳೆಗಾರರಾದ ಜಗದೀಶ್ ಸರ್ ಅವರು ಹಾಗೂ ಕಾಫಿ ಬೆಳೆಗಾರರಾದ ಹರೀಶ್ ಪೈ ಅವರು, ರುದ್ರಭೂಮಿ ಅಭಿವೃದ್ಧಿಗೆ ಶ್ರಮಿಸಿದ ಗ್ರಾಮಸ್ಥರು ಹಾಗೂ ರುದ್ರಭೂಮಿ ಕಮಿಟಿಯವರು, ಅಲ್ಲದೆ ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷರು, MBK, LCRP ಅವರು, ಒಕ್ಕೂಟದ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಹಿಂದೂ ರುದ್ರಭೂಮಿ ಅಭಿವೃದ್ಧಿಗಾಗಿ ಶ್ರಮಿಸಿದ ಧನಂಜಯರವರಿಗೆ, ಬಾಬು ಪೂಜಾರಿ ಅವರಿಗೆ, ಮೇಲ್ವಿಚಾರಕರಾದ ಯತೀಶ್ರವರಿಗೆ, ಸೇವಾ ಪ್ರತಿನಿಧಿಯವರಿಗೆ, ಸುಮಿತ್ರಾರವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಪಂಚಾಯಿತಿ ಆಡಳಿತ ಮಂಡಳಿಯ ಸದಸ್ಯೆಯಾದ ಕಲಾರವರು ಸ್ವಾಗತಿಸಿ ಭಾಷಣ ಮಾಡಿದರು. ನಮ್ಮ ಗ್ರಾಮಕ್ಕೆ ಯೋಜನೆ ಬಂದು 18 ವರ್ಷ ಆಗ್ತಾ ಬಂತು. ಯೋಜನೆ ಮೂಲಕ ಹಲವಾರು ರೀತಿಯ ಸೌಲಭ್ಯವನ್ನು ಕೂಡ ನಾವು ಪಡೆದುಕೊಂಡಿರ್ತೇವೆ. ಹಿಂದೂ ರುದ್ರಭೂಮಿಯ ಅಭಿವೃದ್ಧಿಗಾಗಿ ಅವಿರತವಾಗಿ ಶ್ರಮಿಸಿದ ಧನಂಜಯ ಅವರು ಹಾಗೂ ಬಾಬು ಪೂಜಾರಿಯವರು, ಅಲ್ಲದೆ ಆಗ ಯೋಜನೆಯ ಮೇಲ್ವಿಚಾರಕರಾದ ಅಶೋಕ್ ಸರ್ ಅವರು, ಸೇವಾ ಪ್ರತಿನಿಧಿಯಾದ ಸುರೇಶ್ ಹಾಗೂ ನಿಶಾರವರು ಕೂಡ ರುದ್ರಭೂಮಿಗಾಗಿ ಮನವಿ ಇಟ್ಟು ಅಭಿವೃದ್ಧಿಗಾಗಿ ತುಂಬ ಶ್ರಮಿಸಿದ್ದಾರೆ. ಗ್ರಾಮ ಪಂಚಾಯಿತಿಯ ಪ್ರತಿ ಸಭೆಗಳಲ್ಲಿ ಕೂಡ ನನ್ನದೊಂದು ಪ್ರಶ್ನೆ ಇದ್ದೇ ಇರ್ತಿತ್ತು, ರುದ್ರಭೂಮಿ ಕೆಲಸ ಆಯಿತಾ, ಎಲ್ಲಿಯವರೆಗೆ ಬಂತು, ಸಿಲಿಕಾನ್ ಚೇಂಬರ್ ಬಂತಾ, ಲೋಕಾರ್ಪಣೆ ಯಾವಾಗ? ಈ ಪ್ರಶ್ನೆಗೆಲ್ಲ ಇಂದು ತೆರೆ ಎಳೆದಿದೆ. ಗ್ರಾಮಸ್ಥರ ಬೇಡಿಕೆಗೆ ಸ್ಪಂದನೆ ಸಿಕ್ಕಿದೆ ಎಂದು ಹೆಮ್ಮೆಯಿಂದ ನಾನು ಹೇಳ್ತಾ ಇದ್ದೇನೆ.
ಈಗ ಶುದ್ಧ ಗಂಗಾ ಘಟಕದ ಬೇಡಿಕೆ ಕೂಡ ನಾವು ಇಟ್ಟಿದ್ದೇವೆ. ನಾವೆಲ್ಲರೂ ಕೂಡ ನಮ್ಮ ಗ್ರಾಮದ ಅಭಿವೃದ್ಧಿಗಾಗಿ ಕೈ ಜೋಡಿಸೋಣ. ಮುಂದೆಯೂ ಕೂಡ ಇದೇ ಸಹಕಾರ ಇರಲಿ ಎಂಬುದು ನನ್ನ ಆಶಯವಾಗಿದೆ. ಇದೇ ರೀತಿ ಇನ್ನು ಮುಂದೆಯೂ ಕೂಡ ಗ್ರಾಮದ ಅಭಿವೃದ್ಧಿಗೆ ನಾವು ಶ್ರಮಿಸೋಣ. ಸೇವಾ ಪ್ರತಿನಿಧಿಯವರು ಎಲ್ಲರಿಗೂ ವಂದಿಸಿದರು. ಇದೇ ರೀತಿ ಇನ್ನು ಮುಂದೆಯೂ ಕೂಡ ನಮ್ಮ ಗ್ರಾಮದ ಅಭಿವೃದ್ಧಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಹಕಾರ ಹಾಗೂ ರೋಟರಿ ಸಂಸ್ಥೆಯ ಸಹಕಾರ, ಗ್ರಾಮಸ್ಥರ ಸಹಕಾರವಿರಲಿ ಎಂಬ ಆಶಯದೊಂದಿಗೆ ಪ್ರತ್ಯಕ್ಷವಾಗಿ ಹಾಗೆ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ನನ್ನ ವೈಯಕ್ತಿಕವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Thank you.